ರಾಜ್ಯದಲ್ಲಿ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ಇಲ್ವಾ? ಕಳೆದ ಹಲವು ಚುನಾವಣೆಗಳಲ್ಲಿ ಚುನಾವಣಾ ಅಕ್ರಮ ಆಗಿರೋದು ನಿಜಾನ? ವಿಧಾನಸಭೆಯಲ್ಲಿ ಸೋತ ಕ್ಷೇತ್ರದಲ್ಲಿ ಗೆಲ್ಲೋಕೆ ವೋಟರ್ ಲಿಸ್ಟ್ ಬದಲಾವಣೆ ಮಾಡಿದ್ರ? ಈ ಬಗ್ಗೆ ಎಐಸಿಸಿ ಕಂಪ್ಲೀಟ್ ಸರ್ವೆ ಮಾಡಿ ಆಗಸ್ಟ್ 8ರಂದು ಬೆಂಗಳೂರಿನಲ್ಲಿ ಬೃಹತ್ ಪೊಲಿಟಿಕಲ್ ಬಾಂಬ್ ಸಿಡಿಸೋಕೆ ಕಾಂಗ್ರೆಸ್ ರೆಡಿಯಾಗಿದೆ.
ಆಗಸ್ಟ್ 8ಕ್ಕೆ ಮುಹೂರ್ತ ಫಿಕ್ಸ್, ಮತದಾನ ಪಟ್ಟಿಯಲ್ಲಿ ಗೋಲ್ಮಾಲ್. ಲೋಕಸಭೆಯಲ್ಲಿ ಕಾಂಗ್ರೆಸ್ ಸೋಲಿಗೆ ವೋಟರ್ ಲಿಸ್ಟ್ ಕಾರಣ. ಪ್ರಧಾನಿ ನರೇಂದ್ರ ಮೋದಿ ಮೂರನೇ ಬಾರಿಗೆ ಕೆಂಪು ಕೋಟೆ ಮೇಲೆ ಬಾವುಟ ಹಾರಿಸಿದ ದಿನದಿಂದ ಹಿಡಿದು ಈ ಸರ್ಕಾರ ರಚನೆ ಆಗೋಕೆ ಚುನಾವಣಾ ಆಯೋಗದ ಕೃಪೆ ಅಂತ ಹಲವು ಬಾರಿ ಕೈ ನಾಯಕರು ಆರೋಪ ಮಾಡ್ತಲೇ ಬಂದಿದ್ದಾರೆ. ಅದಕ್ಕೆ ತಕ್ಕಂತೆ ಈಗ ದೇಶದ 36 ಲೋಕಸಭಾ ಕ್ಷೇತ್ರಗಳಲ್ಲಿ ಎಲೆಕ್ಷನ್ ಆಡಿಷನ್ ಹಾಗೂ ಡಿಲೀಟ್ ಆಗಿರುವಂತಹದ್ರ ಬಗ್ಗೆ Congress research team complete detail ಸಂಗ್ರಹ ಮಾಡಿದೆ. ಅಂತಹ ಕ್ಷೇತ್ರಗಳಲ್ಲಿ ಬೆಂಗಳೂರು ಕೇಂದ್ರವೂ ಕೂಡ ಒಂದಾಗಿದ್ದು, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಗಾಂಧಿನಗರ ಹಾಗೂ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವು ಅಕ್ರಮಗಳಾಗಿರುವಂತಹ ಬಗ್ಗೆ ಅಂಕಿ ಅಂಶಗಳನ್ನ ಕಾಂಗ್ರೆಸ್ ಕಲೆ ಹಾಕಿದೆ. 2024ರ ಚುನಾವಣೆಯಲ್ಲಿ ನೆಕ್ ಟು ನೆಕ್ ಫೈಟ್, ಕೊನೆಯ ಕ್ಷಣದಲ್ಲಿ ಗೆದ್ದು ಬೀಗಿದ ಪಿಸಿ ಮೋಹನ್. ಬೆಂಗಳೂರು ಕೇಂದ್ರದ ಲೋಕಸಭಾ ಕ್ಷೇತ್ರದ ಮತ ಎಣಿಕೆ ಕೊನೆಯ ಸುತ್ತಿನವರೆಗೂ ಹಾವು ಏಣಿ ಆಟ ನಡೆದಿತ್ತು. ಕೊನೆಯಲ್ಲಿ ಅಂದ್ರೆ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಭರ್ಜರಿ ಲೀಡ್ ಪಡೆದ ಪಿಸಿ ಮೋಹನ್ ತಮಗಿಂತಲೂ 80,000 ವೋಟ್ ಮುಂದೆ ಇದ್ದ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರನ್ನ ಸೋಲಿಸಿದ್ರು. ಇದು ಕೈ ಕಾರ್ಯಕರ್ತರಿಗೆ ಭಾರಿ ಅನುಮಾನ ವ್ಯಕ್ತಪಡಿಸಲು ಕಾರಣವಾಗಿತ್ತು. ಯಾಕಂದ್ರೆ ಪಿಸಿ ಮೋಹನ್ಗೆ ವಿರೋಧದ ಅಲೆ ಜೊತೆಗೆ ಈ ಬಾರಿ ಬಿಜೆಪಿ ನಾಯಕರಲ್ಲಿ ಒಗ್ಗಟ್ಟಿನ ಕೊರತೆ ಇತ್ತು. ಜೊತೆಗೆ ಹಲವು ಗ್ಯಾರಂಟಿಗಳನ್ನ ನೀಡಿ ಬಡ ಹಾಗೂ ಮಧ್ಯಮ ವರ್ಗವನ್ನ ಸೆಳೆಯುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿತ್ತು. ಇದರ ನಡುವೆಯೂ ಬಿಜೆಪಿ ಗೆದ್ದಿದ್ದು ಮಾತ್ರ ಇದು ಇವಿಎಂ ಇಲ್ಲದೆ ಚುನಾವಣಾ ಆಯೋಗ ಅಕ್ರಮದ ಗೆಲುವು ಅಂತ ಕೈ ನಾಯಕರು ಆಕ್ಷೇಪ ವ್ಯಕ್ತಪಡಿಸುತ್ತಿದ್ರು. ಇನ್ನು ಕಾಂಗ್ರೆಸ್ ನಾಯಕರು ಮತಗಳ್ಳತನದ ಬಗ್ಗೆ ಹೇಗೆ ಕ್ರಾಸ್ ಚೆಕ್ ಮಾಡಿದ್ರು ಅಂತ ನೋಡುವುದಾದ್ರೆ, ಅವರು ಎಷ್ಟು ವರ್ಷದಿಂದ ಆ ವಾರ್ಡ್ನಲ್ಲಿ ಇದ್ದಾರೆ, ಎಷ್ಟು ವರ್ಷದಿಂದ ಅದೇ ವಾರ್ಡ್ನಲ್ಲಿ ಮತದಾರರಾಗಿದ್ದಾರೆ, ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಕ್ಷೇತ್ರದ ಮತದಾರರಾಗಿದ್ರು, ಒಂದು ಕ್ಷೇತ್ರದಲ್ಲಿ ಎಷ್ಟು ವಾರ್ಡ್ನಲ್ಲಿ ಈ ಸಮಸ್ಯೆ ಆಗಿದೆ, ಬೇರೆ ಯಾವ ಕ್ಷೇತ್ರದ ಮತದಾರ ಬಂದು ಇಲ್ಲಿ ಸೇರಿಕೊಂಡಿದ್ದಾರೆ, ಆ ಕ್ಷೇತ್ರದಿಂದ ಆತ ಆ ಹೆಸರನ್ನ ಡಿಲೀಟ್ ಮಾಡಿಸಿದ್ದಾನ, ಬೇರೆ ಕ್ಷೇತ್ರದಲ್ಲಿ ಮತದಾನ ಮಾಡಿ ಬಂದು ಇಲ್ಲಿ ಮಾಡಿದ್ದಾನ, ಯಾವ ಏರಿಯಾದಲ್ಲಿ ಡಿಲೀಟ್ ಆಗಿದೆ, ಯಾವ ಏರಿಯಾದಲ್ಲಿ ಆಡಿಷನ್ ಆಗಿದೆ ಅಂತ ಕ್ರಾಸ್ ಚೆಕ್ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರು. ಮತಗಳ್ಳತನ ವಿರುದ್ಧ ಕಾಂಗ್ರೆಸ್ ನಾಯಕರು ಕರ್ನಾಟಕದಿಂದಲೇ ರಣಕಹಳೆ ಮೊಳಗಿಸಿದ್ದಾರೆ. ಆಗಸ್ಟ್ 8ರಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಿದ್ದಾರೆ. ಗಾಂಧಿನಗರ ಹಾಗೂ ಮಹದೇವಪುರದಲ್ಲಿ ಯಾವ ರೀತಿ ವೋಟರ್ ಕಾರ್ಡ್ ಡಿಲೀಟ್ ಆಯಿತು ಹಾಗೂ ಯಾವ ಏರಿಯಾದಲ್ಲಿ ಯಾವ ರಾಜ್ಯದ ಮತದಾರ ಸೇರ್ಪಡೆಯಾದ್ರು, ಬೆಂಗಳೂರು ಕೇಂದ್ರದಲ್ಲಿ ಎಷ್ಟು ಮತಗಳ್ಳತನ ಆಗಿದೆ ಅನ್ನೋದರ ಬಗ್ಗೆ ಅಂಕಿ ಅಂಶಗಳನ್ನ ಬಿಡುಗಡೆ ಮಾಡಲಿದ್ದಾರೆ. ಒಟ್ಟಾರೆ ಚುನಾವಣಾ ಆಯೋಗದ ವಿರುದ್ಧ ಗಂಭೀರ ಆರೋಪ ಮಾಡಿರುವಂತಹ Rahul Gandhi ದಾಖಲೆ ರಿಲೀಸ್ ಮಾಡಿದ್ರೆ ಆಯೋಗ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದೇ ಈಗ ಸದ್ಯಕ್ಕೆ ಭಾರೀ ಕುತೂಹಲ. Maruti Pavagada, Guarantee News, Bengaluru.